सर्वेभ्यः मम नमस्काराः। सुप्रभातम्। अद्य Raghuvamsha mahakavye पञ्चमे सर्गे 52तमं श्लोकं पश्यामः। अथ प्रभावोपनतैः कुमारं कल्पद्रुमोत्थैरवकीर्य पुष्पैः उवाच वाग्मी दशनप्रभाभिः संवर्धितोरस्थलतारहारः। इदानीं प्रतिपदार्थं पश्यामः। अथ अनन्तरं प्रभावोपनतैः प्रभावेन विशेषशक्तिना उपनतैः प्राप्तैः कुमारम् अजं कल्पद्रुमोत्थैरवकीर्य कल्पवृक्षेण उत्पन्नैः अवकीर्य अभिवृष्य पुष्पैः कुसुमैः उवाच उक्तवान् वाग्मी वक्ता दशनप्रभाभिः दन्तकान्तिभिः संवर्धितोरस्थलतारहारः संवर्धिता उरुस्थले ये तारहाराः स्थूलमुक्तहाराः ते येन सः तथोक्तः। इदानीम् अन्वयं पश्यामः। अथ प्रभावोपनतैः कल्पद्रुमोत्थैः पुष्पैः कुमारम् अवतीर्य दशनप्रभाभिः संवर्धितोरस्थलतारहारः। इदानीं तात्पर्यं पश्यामः। वन्यगजः सेनाशिबिरम् अस्तव्यस्तं कृतवान्। बहु प्रयत्नं कुर्वन्तः आसन् सैनिकाः, परन्तु सेनागजाः सैनिकानाम् आज्ञां तिरस्कृत्य पलायिताः। बद्धाः अश्वाः अपि बन्धनं छित्त्वा पलायिताः। रथाः भग्नाक्षाः पतिताः। अभिधावन्तं गजं निवर्तयिष्यन् न तु हत्यां कुर्वन् अजः लोहाग्रं चापम् ईषदेव आकृष्य शार्गः गजस्य कुम्भे जगान। तदा विद्धमात्रः गजः नागरूपं विसृज्य तत्र कान्तियुतवपुः व्योमचरः दृष्टवान्। सैनिकाः आश्चर्येण पश्यन्तः आसन्। सः प्रभावेन कल्पवृक्षेण प्राप्तैः पुष्पैः अजम् अर्चितवान्। अनन्तरं सः गन्धर्वः यस्य दन्तकान्तिः उरस्थले धृतस्थूलमुक्ताहारेण संवर्धितः आसीत्, सः वक्ता सम्भाषणम् आरब्धवान्। सर्वेभ्यः पुनः मम नमस्काराः। शुभदिनम्।
ಎಲ್ಲರಿಗೂ ನನ್ನ ನಮಸ್ಕಾರಗಳು. Raghuvamsha ಮಹಾಕಾವ್ಯದ 5ನೇ ಸರ್ಗದ 52ನೇ ಶ್ಲೋಕದ ತಾತ್ಪರ್ಯವನ್ನು ನೋಡೋಣ. ಮದ ಬಂದಂತಹ ಆನೆಯು ನರ್ಮದಾ ನದಿಯ ಮಧ್ಯಭಾಗದಿಂದ ತೀರಕ್ಕೆ ಬಂದಿದೆ. ಅತ್ಯಂತ ಹೆಚ್ಚಿನ ಮದವು ಅದಕ್ಕೆ ಬಂದಿತ್ತು. ಅತ್ಯಂತ ಅಸಹ್ಯವಾದಂತಹ ವಾಸನೆಯನ್ನು ಅದು ಸೂಸುತ್ತಾ ಇತ್ತು. ಸೇನಾ ಶಿಬಿರದ ಆನೆಗಳು ಪಲಾಯನವನ್ನು ಮಾಡಿಬಿಟ್ವಂತೆ. ಸೈನಿಕರು ಬಹಳ ಪ್ರಯತ್ನ ಮಾಡಿ ಅವುಗಳನ್ನು ಹತೋಟಿಗೆ ತಗೋಬೇಕು ಅಂತ ಪ್ರಯತ್ನ ಪಟ್ಟರೂ ಆಗಲಿಲ್ಲ. ಅವರ ಆಜ್ಞೆಯನ್ನು ತಿರಸ್ಕರಿಸಿ ಆನೆಗಳು ಪಲಾಯನ ಮಾಡಿಬಿಟ್ವು. ಸೈನ್ಯದಲ್ಲಿ ಇದ್ದಂತಹ ಅಶ್ವಗಳು ಹಗ್ಗವನ್ನು ಕತ್ತರಿಸಿಕೊಂಡು ಓಡೋದ್ವಂತೆ, ರಥಗಳು ಬಿದ್ದೋದ್ವು. ಭಗ್ನಾಕ್ಷ ಅಂತಂದರೆ ಅವುಗಳ ಅಕ್ಷವು ಮುರಿದು ಹೋಗಿತ್ತು, ಹಾಗೆ ಬಿದ್ದೋದ್ವು. ಸೈನಿಕರೆಲ್ಲ ಸೇನಾ ಶಿಬಿರದಲ್ಲಿ ಇದ್ದಂತಹ ಸ್ತ್ರೀಯರ ರಕ್ಷಣೆಯನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಅಜನು ನೋಡ್ದ, ಈ ಧಾವಿಸಿ ಬರುತ್ತಿರುವಂತಹ ಆನೆಯನ್ನು ತಡೆದು ಹಿಂದಕ್ಕೆ ಹೋಗೋ ಹಾಗೆ ಮಾಡೋಣ ಅಂತ ಪ್ರಯತ್ನವನ್ನು ಪ್ರಾರಂಭ ಮಾಡ್ದ. ಅವನಿಗೆ ಗೊತ್ತಿತ್ತು ಕಾಡಿನ ಆನೆಯನ್ನು ರಾಜನಾದವನು ಕೊಲ್ಲುವ ಹಾಗಿಲ್ಲ ಅಂತ. ಹಾಗಾಗಿ ಏನು ಮಾಡ್ದ, ಆನೆಗೆ ಪೆಟ್ಟಾಗಬೇಕು, ಹಿಂದೆ ಹೋಗಬೇಕು, ಆದರೆ ಸಾಯಬಾರದು. ಹೀಗೆ ಆಗುವಂತೆ ಅವನು ಒಂದು ಲೋಹದ ಮೊನೆಯುಳ್ಳ ತುದಿಯುಳ್ಳ ಒಂದು ಬಾಣವನ್ನು ಬಿಲ್ಲಿಗೆ ಹೆದೆಯೇರಿಸಿ ಒಂದು ಪ್ರಯೋಗವನ್ನು ಮಾಡ್ದ. ಎಷ್ಟು ಬೇಕೋ ಅಷ್ಟು ಮಾತ್ರ ಹಗ್ಗವನ್ನು ಜಗ್ಗಿದ. ಆ ಬಾಣವು ಕುಂಭಸ್ಥಳಕ್ಕೆ, ಅಂದರೆ ಹಣೆಗೆ, ಆನೆಗೆ ಬಂದು ತಾಕಿತು. ಆಗ ಒಂದು ಆಶ್ಚರ್ಯಕರವಾದಂತಹ ಘಟನೆಯು ನಡೆಯಿತು. ಆನೆಯ ರೂಪವು ಹೋಗಿ ಅಲ್ಲಿ ಒಬ್ಬ ಅತ್ಯಂತ ಕಾಂತಿಯುತವಾದಂತಹ ಶರೀರವನ್ನು ಹೊಂದಿರುವಂತಹ ಪ್ರಭಾಮಂಡಲದ ಮಧ್ಯೆ ಇರುವಂತಹ ಒಬ್ಬ ಗಂಧರ್ವ ಅಲ್ಲಿ ಕಾಣಿಸಿದ. ಸೈನಿಕರೆಲ್ಲ ನೋಡ್ತಾ ಇದ್ದರು ಆಶ್ಚರ್ಯದಿಂದ. ಆ ಗಂಧರ್ವ ತನ್ನ ವಿಶೇಷ ಶಕ್ತಿಯಿಂದ ಕಲ್ಪವೃಕ್ಷದಿಂದ ಪಡೆದುಕೊಂಡಂತಹ ಒಂದು ಹೂವಿನಿಂದ ಅಜನಿಗೆ ಅರ್ಚನೆ ಮಾಡ್ದ ಮತ್ತು ತನ್ನ ದಂತಕಾಂತಿಯನ್ನು ಪ್ರದರ್ಶನ ಮಾಡುತ್ತಾ ಮಾತಾಡೋದಕ್ಕೆ ಪ್ರಾರಂಭ ಮಾಡ್ದ. ಅವನ ದಂತಕಾಂತಿಯು ಅವನ ಎದೆಯಲ್ಲಿ ಇದ್ದಂತಹ ಮುಕ್ತಾಹಾರಗಳಿಂದ ಇನ್ನೂ ಹೆಚ್ಚಾಯ್ತಂತೆ. ದಂತಕಾಂತಿಯು ಮೊದಲೇ ಚೆನ್ನಾಗಿತ್ತು, ಈ ಹಾರದ ಕಾಂತಿಯಿಂದ ದಂತಕಾಂತಿಯು ಇನ್ನೂ ಹೆಚ್ಚಾಯಿತು ಅಂತ ಇಲ್ಲಿ ಕಾಳಿದಾಸ ಹೇಳ್ತಾ ಇದ್ದಾನೆ. ಸರ್ವೇಭ್ಯಃ ಪುನಃ ಮಮ ನಮಸ್ಕಾರ. ಶುಭ ದಿನ.